Bengaluru ಇನಲ್ಲಿ ಯುವತಿಯನ್ನ ಎಳೆದೊಯ್ದು ಅತ್ಯಾಚಾರ ಮಾಡಲಾಗಿದೆ. ರಾತ್ರಿ ಒಂದು ಗಂಟೆ ಸುಮಾರಿಗೆ ಕಾಮುಕರು ಯುವತಿಯ ಮೇಲೆರಗಿದ್ದಾರೆ. ಅಣ್ಣನ ಜೊತೆಗೆ ಹೋಗ್ತಾ ಇದ್ದಾಗ ಕಾಮುಕರಿಂದ ಹೇಯ ಕೃತ್ಯ ನಡೆದಿದೆ. KR Puram ರೈಲ್ವೆ ನಿಲ್ದಾಣದಲ್ಲಿ ಯುವತಿ ಇಳಿದಿದ್ರು, ಬಿಹಾರ ಮೂಲದವರು ಅನ್ನೋದು ಗೊತ್ತಾಗ್ತಾ ಇದೆ. ಅಣ್ಣ ಅವರನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿರ್ತಾರೆ ರೈಲ್ವೆ ನಿಲ್ದಾಣಕ್ಕೇನೆ. ತಂಗಿಯನ್ನ Mahadevapura ಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಸಹೋದರ. ಆಗ ಬೈಕನ್ನ ಅಡ್ಡಗಟ್ಟಿ ಅಣ್ಣನ ಮೇಲೆ ಹಲ್ಲೆಯನ್ನ ನಡೆಸಿರ್ತಾರೆ ಈ ದುರುಳರು. ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ Gang Rape ನಡೆದಿರೋದು ಕೂಡ ಗೊತ್ತಾಗ್ತಾ ಇದೆ. ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅತ್ಯಾಚಾರ ನಡೆಸಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಎಂತ ದುರ್ದೈವ ನೋಡಿ, Bengaluru ಎಲ್ಲೋ ಕಾಡಿನಲ್ಲ, Bengaluru ಇನಂತ ಸಿಟಿಯಲ್ಲಿ ರೈಲ್ವೆ ನಿಲ್ದಾಣದಿಂದ ಮನೆಗೆ ಹೋಗೋದಕ್ಕೆ ಸೇಫ್ ಆಗಿ ಹೋಗೋದಕ್ಕಾಗ್ತಾ ಇಲ್ಲ ಅಂತ ಪರಿಸ್ಥಿತಿ ಇದೆ. ರಾತ್ರಿ ಒಂದು ಗಂಟೆ ಸುಮಾರಿಗೆ ಯುವತಿ ತನ್ನ ಅಣ್ಣನ ಜೊತೆ ಹೋಗ್ತಾ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್ ಅದೇಗೆ?
Boss Wallah.
Boss Wallah. Be the boss.
ಇದ್ಲು. ಅಡ್ಡ ಹಾಕಿದವ್ರು ಇನ್ನೆಂತ ಪ್ರಾಣಿಗಳಾಗಿರ್ಬೇಕು. ಅಣ್ಣನಿಗೆ ಹೊಡೆದಿದ್ದಾರೆ, ತಂಗಿಯನ್ನ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅತ್ಯಾಚಾರ ಎಸಗಿದ್ದಾರೆ. ಇದು Bengaluru ಇನಲ್ಲಿ ನಡೆದಿರುವಂತಹ ಘಟನೆ. ಎಲ್ಲರೂ ತಲೆ ತಗ್ಗಿಸಬೇಕು. ರಾತ್ರಿ ಒಂದು ಗಂಟೆ ಸುಮಾರಿಗೆ ಈ ರೀತಿಯಾದಂತಹ ಕೃತ್ಯ ನಡೆದು ಹೋಗಿದೆ. KR Puram ರೈಲ್ವೆ ನಿಲ್ದಾಣದಿಂದ ಯುವತಿ ಬಂದಿರ್ತಾರೆ, ಆ ರೈಲ್ವೆ ನಿಲ್ದಾಣದಲ್ಲಿ ಇಳಿದಿರ್ತಾರೆ. ಬಿಹಾರ ಮೂಲದವರು ಅವರು. ಅಣ್ಣ ಅವರನ್ನ ಪಿಕಪ್ ಮಾಡೋದಕ್ಕೆ ಹೋಗಿದ್ದಾರೆ. ಅಲ್ಲಿಂದ ಕೆ ಆರ್ ಪುರ ರೈಲ್ವೆ ನಿಲ್ದಾಣದಿಂದ Mahadevapura ಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ದಾರಿ ಮಧ್ಯೆ ಕಾಮುಗರು ಅಡ್ಡ ಹಾಕಿದ್ದಾರೆ. ಇನ್ನು ಘಟನೆ ನಡೆದಿರುವಂತಹ ಐದು ನಿಮಿಷದಲ್ಲಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಅಲ್ಲಿಯ ಸ್ಥಳೀಯರು ಕೂಡ ಸಾಥ್ ಕೊಟ್ಟಿದ್ದಾರೆ. Mahadevapura ಪೊಲೀಸರಿಂದ ಆಸಿಫ್ ಹಾಗೆ ಸೈಯದ್ನನ್ನ ಅರೆಸ್ಟ್ ಮಾಡಲಾಗಿದೆ. ತಡರಾತ್ರಿ ಒಂದು ಇಪ್ಪತ್ತ ಮೂರಕ್ಕೆ ಒನ್ ಒನ್ ಟೂಗೆ ಕರೆ ಮಾಡಿದ್ದಾರೆ ಒಬ್ರು ಸ್ಥಳೀಯ ವ್ಯಕ್ತಿ. ಹುಡುಗ ಹುಡುಗಿ ಗಲಾಟೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಹೊರಟಿದ್ದ. ಅಷ್ಟರಲ್ಲೇ ರೌಂಡ್ಸ್ ನಲ್ಲಿದ್ದಂತ ಚೀತಾ ಸಿಬ್ಬಂದಿ ಸ್ಥಳಕ್ಕೆ ತೆರಳಿದ್ದಾರೆ. ತಡರಾತ್ರಿ ಒಂದು ಇಪ್ಪತ್ತಾರಕ್ಕೆ ತೆರಳಿದ್ದಾರೆ ಚೀತಾ ಸಿಬ್ಬಂದಿ. ಹಾಗೆ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಮೊದಲು ಪೊಲೀಸರಿಗೆ ಲಾಕ್ ಆಗಿದ್ದು ಆರೋಪಿ ಆಶಿಫ್ ಅಂತ. ಆ ನಂತರದಲ್ಲಿ ಆಶಿಫ್ ಕೊಟ್ಟಿರುವಂತಹ ಮಾಹಿತಿಯ ಮೇರೆಗೆ ಮುಷಾರ್ನನ್ನ ಬಂಧಿಸಲಾಗಿದೆ. ಘಟನೆ ನಡೆದು ಐದು ನಿಮಿಷದಲ್ಲಿ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗ್ತಾರೆ. ಅಲ್ಲಿ ನಿಜಕ್ಕೂ ಒಬ್ಬ ವ್ಯಕ್ತಿ ಸ್ಥಳೀಯ ಯಾರು ಕರೆ ಮಾಡಿದಾರಲ್ಲ ಒನ್ ಒನ್ ಟೂಗೆ, ಅವ್ರನ್ನ ಅಪ್ರಿಶಿಯೇಟ್ ಮಾಡಬೇಕು. ತಡರಾತ್ರಿ ಒಂದು ಇಪ್ಪತ್ತ ಮೂರಕ್ಕೆ ಒನ್ ಒನ್ ಟೂಗೆ ಕರೆ ಮಾಡಿ ಏನೋ ಗಲಾಟೆ ಆಗ್ತಾ ಇದೆ ಹುಡುಗ ಹುಡುಗಿದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಅಷ್ಟರಲ್ಲೇ ರೌಂಡ್ಸ್ ನಲ್ಲಿದ್ದಂತ ಪೊಲೀಸರು ಅಲ್ಲಿ ಸ್ಥಳಕ್ಕೆ ಬರ್ತಾರೆ, ಒಬ್ಬನನ್ನ ಲಾಕ್ ಮಾಡ್ತಾರೆ. ಆತ ಕೊಟ್ಟಿರುವಂತ ಮಾಹಿತಿ ಮೇರೆಗೆ ಇನ್ನೊಬ್ಬ ಕೂಡ ಸಿಕ್ಕಾಕೊಳ್ತಾನೆ.
ಇನ್ನು Mahadevapura ಠಾಣೆಗೆ ಪೊಲೀಸ್ ಕಮಿಷನರ್ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. Gang Rape ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಡಿಸಿಪಿ ಶಿವಕುಮಾರ್ ರಿಂದ ದಯಾನಂದ್ ಅವರು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಪ್ರಕರಣದ ಬಗ್ಗೆ ಪೊಲೀಸ್ ಆಯುಕ್ತರು ಎಲ್ಲ ಡೀಟೇಲ್ಸ್ ಅನ್ನ ಇದಾಗಲೇ ಕಲೆಕ್ಟ್ ಮಾಡಿದ್ದಾರೆ. Bengaluru ಇನಲ್ಲಿ ಇಂಥ ಘಟನೆ ಆಗುತ್ತೆ ಅಂತ ಹೇಳಿದ್ರೆ ಇನ್ ಎಲ್ಲಿ ಸೇಫ್ ಹೇಳಿ? ಜನ ಸಂಚಾರ ಯಾವಾಗ್ಲೂ ಇರುತ್ತೆ Bengaluru ಇನಂತ ಸಿಟಿಯಲ್ಲಿ. ಒಂದು ರೈಲ್ವೆ ಸ್ಟೇಷನ್ ಇಂದ ತಮ್ಮ ಮನೆಗೆ ಸೇಫ್ ಆಗಿ ಹೆಣ್ಮಕ್ಳು ಬರೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ Bengaluru ಇನಂತಲ್ಲಿ ನಗರದಲ್ಲಿ ಏನ್ ಹೇಳ್ಬೇಕಿದಕ್ಕೆ? ರೈಲ್ವೆ ಸ್ಟೇಷನ್ ನಿಂದ ಇಳಿದೆ ಯುವತಿ ಒಬ್ಬರೇ ಬಂದಿಲ್ಲ, ಅವರ ಸಹೋದರ ಕೂಡ ಒಟ್ಟಿಗೆ ಇದ್ರು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ರಾಚಪ್ಪ ನಮ್ಮ ಜೊತೆಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ Mahadevapura ಪೊಲೀಸ್ ಸ್ಟೇಷನ್ ಮುಂಭಾಗದಿಂದ. ರಾಚಪ್ಪ, ಏನಾಯ್ತು ಇವಾಗ? ಸಿಕ್ಕಾಕೊಂಡಿರೋರು ಯಾರು, ಏನು, ಆ ಡೀಟೇಲ್ಸ್ಗಳು ಸಿಗ್ತಾ ಇದೆಯಾ? ನಿಜಕ್ಕೂ ಶಾಕಿಂಗ್ ಅನಿಸ್ತಾ ಇದೆ. ಯುವತಿ ಒಬ್ರು ಕೂಡ ಇರ್ಲಿಲ್ಲ, ಸಹೋದರನ ಜೊತೆಗಿದ್ರು. ಅಂತದ್ರಲ್ಲಿ ಹೀಗೆ ಧೈರ್ಯ ತೋರಿಸ್ತಾರೆ ಕೇವಲ ಇಬ್ರು ವ್ಯಕ್ತಿಗಳಂತ ಹೇಳಿದ್ರೆ ಹೇಗೆ ಸಾಧ್ಯ ಇದು? ಅವ್ರ ಜೊತೆಗೆ ಇನ್ಯಾರಾದ್ರೂ ಇದ್ರ? ಏನ್ ಡೀಟೇಲ್ಸ್ಗಳು ಲಭ್ಯವಾಗ್ತಾ ಇದೆ ರಾಚಪ್ಪ?
ಆ ಚೈತ್ರ, Bengaluru ಇನ Mahadevapura ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಂದ್ರೆ K R Puram railway station ಇಂದ ಕೂಗಳತೆ ದೂರದಲ್ಲಿರುವಂತಹ ಜಾಗದಲ್ಲಿ ನಡೆದಂತಹ Gang Rape ಪ್ರಕರಣವನ್ನ ನಗರ ಪೊಲೀಸರು ತುಂಬಾನೇ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಅಂದ್ರೆ ಇಬ್ಬರು ಯುವಕರು ತನ್ನ ಅಣ್ಣನ ಜೊತೆಗೆ ಬರ್ತಾ ಇದ್ದಂತಹ ಒಂದು ಯುವತಿಯನ್ನ ಅಡ್ಡಗಟ್ಟಿ ಅಣ್ಣನನ್ನ ಹೊಡೆದು ಆತನನ್ನ ಹಿಡಿದುಕೊಂಡು ಅದಾದ ನಂತರದಲ್ಲಿ ಯುವತಿಯನ್ನ ಅಲ್ಲೇ ಪಕ್ಕದಲ್ಲಿದ್ದುವಂತಹ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅತ್ಯಾಚಾರವನ್ನ ಕೂಡ ನಡೆಸಿರುವಂತದ್ದು. ಈ ಒಂದು ಘಟನೆ ನಡೆದಂತ ಐದು ನಿಮಿಷದಲ್ಲಿ ಓರ್ವ ಆರೋಪಿಯನ್ನ, ಆಶಿಫ್ ಅನ್ನುವಂತ ಆರೋಪಿಯನ್ನ Mahadevapura ಪೊಲೀಸರು ಬಂಧನ ಮಾಡಿದ್ದಾರೆ. ಆತನ ಮಾಹಿತಿಯ ಮೇರೆಗೆ ಮತ್ತೊಬ್ಬ ಆರೋಪಿ ಸೈಯದ್ ಮುಷಾರ್ನನ್ನು ಕೂಡ ಅರೆಸ್ಟ್ ಮಾಡಿರುವಂತದ್ದು. ಅಂದ್ರೆ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಪೊಲೀಸರು ಈ ಒಂದು ಕೃತ್ಯ ನಡೆದಂತ ಐದು ನಿಮಿಷದಲ್ಲಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಇಲ್ಲ ಅಂದಿದ್ರೆ ಬಹುಶಃ ಆರೋಪಿಗಳು ತಲೆ ಮರೆಸ್ಕೊಳ್ತಾ ಇದ್ರು ಅನ್ನೋದು ಕೂಡ ಸದ್ಯಕ್ಕೆ ಇಲ್ಲಿ ವಿಚಾರ ಮಾಡಬೇಕು. ಇನ್ನೊಂದು ವಿಚಾರ ಅಂದ್ರೆ ಈ ಇಲಾ ಪ್ರಕರಣ ನಡೆದಿರುವಂತದ್ದು Mahadevapura ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ KR Puram ರೈಲ್ವೆ ನಿಲ್ದಾಣ ಇದೆ. ಆ ಒಂದು ರೈಲ್ವೆ ನಿಲ್ದಾಣದ ಕೂಗಳತೆ ದೂರದಲ್ಲಿ ಇಬ್ಬರು ಆರೋಪಿಗಳು ಕೂಡ ಈ ಒಂದು ಕೃತ್ಯದಲ್ಲಿ ಭಾಗಿರುವಂತದ್ದು. ನಗರ ಪೊಲೀಸ್ ಆಯುಕ್ತರು ಕೂಡ ಇದ್ದಾರೆ. ಸರ್ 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 ಏನ್ ಏನಾಗಿದೆ ಅಂತ ಹೇಳಿ ಸರ್ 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 ಸೊ ನಗರ ಪೊಲೀಸ್ ಆಯುಕ್ತರು ಕೂಡ ಈಗಾಗಲೇ Mahadevapura ಪೊಲೀಸ್ ಠಾಣೆಗೆ ಭೇಟಿಯನ್ನ ಕೊಟ್ಟು ಈಗಾಗಲೇ ಡಿ ಸಿ ಪಿ ಆಗಿರುವಂತಹ ಶಿವಕುಮಾರ್ ಗುಣಾರೆಯಿಂದ ಮಾಹಿತಿಯನ್ನ ಕೂಡ, ಅಂದ್ರೆ ಘಟನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ತೆಗೆದುಕೊಂಡಿರುವಂತದ್ದು. ಅಂದ್ರೆ ಪೊಲೀಸರು ಈ ಒಂದು ಪ್ರಕರಣವನ್ನ ತುಂಬಾನೇ ಗಂಭೀರವಾಗಿಯೇ ತೆಗೆದುಕೊಂಡಿರುವಂತದ್ದು ಚೈತ್ರ. ಅದರ ಜೊತೆಗೆ ಇಬ್ಬರು ಆರೋಪಿಗಳು ಕೂಡ ಮುಳುಬಾಗಿಲು ಮೂಲದವರು ಅಂತ ಹೇಳಲಾಗ್ತಾ ಇದೆ. ಇಬ್ರು ಕೂಡ ಆಟೋ ಓಡಿಸ್ಕೊಂಡಿದ್ರು. ಆಟೋ ಓಡಿಸ್ಕೊಂಡು ನಡ್ಕೊಂಡು ಬಂದು ಈ ರೀತಿಯಾಗಿ ಕೃತ್ಯವನ್ನ ನಡೆಸಿದ್ದಾರೆ ಅನ್ನುವಂಥದ್ದು ಕೂಡ ಈಗ ಡಿ ಸಿ ಪಿ ಆಗಿರುವ Whitefield D C P Shivakumar Gunare ಕೂಡ ಇದ್ದಾರೆ. ಸರ್, ಏನಾಯ್ತು ಎಕ್ಸಾಕ್ಟ್ ಆಗಿ ಅಂತ ಹೇಳಿ?
ಹೋಗ್ತಾರೆ, ನಾನು ಸ್ಪಾಟ್ ವಿಸಿಟ್ ಮಾಡಿ ಎರಡು ನಿಮಿಷ ಹೇಳ್ತೀನಿ ನಿಮ್ಗೆ.
ಏನಾಯ್ತು ಎಕ್ಸಾಕ್ಟ್ ಆಗಿ ಏನಾಯ್ತು? ಎಸ್, ಅಂದ್ರೆ ಪೊಲೀಸರು ಕೂಡ ಈಗಾಗಲೇ ನಗರ ಪೊಲೀಸ್ ಆಯುಕ್ತರ ದಯಾನಂದರು ಕೂಡ ಡಿ ಸಿ ಪಿ ಶಿವಕುಮಾರ್ ಗುಣಾರೆಯಿಂದ ಮಾಹಿತಿಯನ್ನು ತೆಗೆದುಕೊಂಡಿರುವಂತಹ, ಹಾಗಾಗಿ ಈಗ ಸ್ಥಳಕ್ಕೆ ಘಟನಾ ನಡೆದಂತ ಒಂದು ಸ್ಥಳಕ್ಕೆ ಕೂಡ ನಗರ ಪೊಲೀಸ್ ಆಯುಕ್ತರು ತೆರಳುತ್ತಿರುವಂತದ್ದು. ಅದೇ ನಿಟ್ಟಿನಲ್ಲಿ ಡಿ ಸಿ ಪಿ ಆಗಿರುವಂತಹ ಶಿವಕುಮಾರ್ ಗುಣಾರೆ ಕೂಡ ಅದೇ ಒಂದು ಘಟನಾ ಸ್ಥಳಕ್ಕೆ ತೆರಳ್ತಾ ಇರುವಂತದ್ದು. ಅಂದ್ರೆ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇಬ್ಬರು ಕೂಡ ಮುಳುಬಾಗಿಲು ಮೂಲದವರು, ಆಟೋ ಓಡಿಸ್ಕೊಂಡಿದ್ರು, ನಡ್ಕೊಂಡು ಬರ್ತಾ ಇದ್ರು ಅನ್ನುವಂಥ ಮಾಹಿತಿಗಳು ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಅಂದ್ರೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಕಲೆ ಹಾಕೊಂಡು ಅದಾದ ನಂತರದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡ್ತೀನಿ ಅಂತ ಹೇಳಿ ವೈಟ್ಫೀಲ್ಡ್ ವಿಭಾಗದ ಡಿ ಸಿ ಪಿ ಶಿವಕುಮಾರ್ ಗುಣಾರೆ ಕೂಡ ತಿಳಿಸಿರುವಂತದ್ದು. Chaitra.
Okay, thank you Rajappa ಮಾಹಿತಿಗಾಗಿ. ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ ಒಂದು ಕಡೆಯಲ್ಲಿ ದಯಾನಂದ್ ಅವರು ಸ್ಟೇಷನ್ಗೆ ತೆರಳಿದ್ದಾರೆ. ಡಿ ಸಿ ಪಿ ಶಿವಕುಮಾರ್ರಿಂದ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಏನ್ ಘಟನೆಗಳಾಯ್ತು ಅದ್ರ ಬಗ್ಗಿನ ಡೀಟೇಲ್ಸ್ ಅನ್ನ ಪಡೆದುಕೊಂಡಿದ್ದಾರೆ. ನಿಜಕ್ಕೂ ಬೆಚ್ಚಿ ಬೀಳಿಸುವಂತ ಘಟನೆ ಇದು. ಜನಸಂಚಾರ ಇರುವಂತಹ ಪ್ರದೇಶದಲ್ಲಿ ಹೆಚ್ಚಾಗಿ ವಾಹನಗಳ ಸಂಚಾರ ಕೂಡ ಇರುತ್ತೆ, ಮಧ್ಯರಾತ್ರಿವರೆಗೂ ಎಲ್ಲಾ ಸರ್ವಿಸ್ಗಳಿರುತ್ತೆ. ಅಂತಹ Bengaluru ಇನಲ್ಲಿ ರೈಲ್ವೆ ಸ್ಟೇಷನ್ ಇಂದ ಮನೆಗೆ ಹೋಗುವಂತ ಮಾರ್ಗದಲ್ಲಿ ಒಬ್ಬ ಹೆಣ್ಮಗಳ ರೇಪ್ ಆಗುತ್ತೆ, Gang Rape ಆಗುತ್ತೆ, ಅದು ಕೂಡ ಜೊತೆಗಿದ್ದಂತ ಸಹೋದರರ ಮೇಲೆ ಹಲ್ಲೆ ಆಗುತ್ತೆ ಅಂತ ಹೇಳಿದ್ರೆ ಇವ್ರುಗಳೇನು ಪುಡಿ ರೌಡಿಗಳ? ಇದಕ್ಕೆ ಸಂಬಂಧಪಟ್ಟಾಗಿ ಗೃಹ ಸಚಿವರು ಮಾತನಾಡಿದ್ದಾರೆ, ಬನ್ನಿ ಏನ್ ಹೇಳಿದ್ದಾರೆ ನೋಡೋಣ.
ಅವರಿಗೆ ಸಿಕ್ಕಿರ್ತಕ್ಕಂಥ ಎವಿಡೆನ್ಸಸ್ಗಳು ಇಟ್ಕೊಂಡು ಅವ್ರು ಮಾಡಿರ್ತಾರೆ. ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಇನ್ನೂ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ನಮ್ಮಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅದನ್ನೇ ಮೇಜರ್ ಆಗಿ ನಾವು ಹೇಳಿದ್ದು. ಅವ್ರಿಗೇನು ಎವಿಡೆನ್ಸ್ ಕೊಟ್ಟಿದ್ದಾರೆ, ಏನು ಕೊಟ್ಟಿಲ್ಲ, ಅದರ ಆಧಾರದ ಮೇಲೆ ಹೇಳಿರ್ತಾರೆ ಅವರು.